ಈಗ ಹೊಸದೊಂದು ಗುಡ್ ನ್ಯೂಸ್ ಏನಪ್ಪಾ ಅಂದ್ರೆ, ಬಾಳು ಬೆಳಗುಂದಿ ಮತ್ತೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗಗನ ಮಹಾನಟಿ DKD ಈಗ ಸದ್ಯಕ್ಕೆ ಭರ್ಜರಿ ಬ್ಯಾಚುಲರ್ಸ್. ಸೊ ಇಷ್ಟೊಂದು ರಿಯಾಲಿಟಿ ಶೋನಲ್ಲಿ ಕಾಣಿಸ್ಕೋತಾ ಇದ್ದಾರೆ. ಜೊತೆಗೆ ಈಗ ಆಲ್ಬಮ್ ಸಾಂಗ್ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ಹೌದು, ಬಾಳು ಬೆಳಗುಂದಿ ಜೊತೆ ಅವರ ಒಂದು ಆಲ್ಬಮ್ ಸಾಂಗ್ ನಲ್ಲಿ ಸೂಪರ್ ಆಗಿ ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದ್ದಾರೆ. ಈ ಒಂದು ಸಾಂಗ್ ಅತಿ ಶೀಘ್ರದಲ್ಲಿಯೇ ರಿಲೀಸ್ ಕೂಡ ಆಗುತ್ತೆ. ಬಾಳು ಬೆಳಗುಂದಿ ಮತ್ತೆ ಗಗನ ಅವರ ಡ್ಯಾನ್ಸ್, ಬಾಳು ಬೆಳಗುಂದಿ ಅವರ ಒಂದು ಹಾಡು ಕೂಡ ಅದರಲ್ಲಿ ಕಾಣಿಸುತ್ತೆ. ಚೆನ್ನಾಗಿರುವಂತ ಒಂದು ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಇಬ್ರು ಕೂಡ ಸಖತ್ತಾಗಿ. ಈ ಒಂದು ಪರ್ಫಾರ್ಮೆನ್ಸ್ ಅಂದ್ರೆ ಸರಿಗಮಪ ಟೈಮ್ ನಲ್ಲೂ ಕೂಡ ಅಷ್ಟೇನೆ, ಬಾಳು ಬೆಳಗುಂದಿ ಸರಿಗಮಪ ಗಗನ ಅವರು ಯಾವ ರೀತಿ ಡ್ಯಾನ್ಸ್ ಮಾಡಿದ್ರು ಎಲ್ರಿಗೂ ಕೂಡ ಗೊತ್ತು. ಅನಂತರದಲ್ಲಿ ಇವರ ಒಂದು ಬೇಡಿಕೆ ಜಾಸ್ತಿ, ತುಂಬಾ ಜನ ಕೇಳ್ತಾ ಇದ್ರು ಆಲ್ಬಮ್ ಸಾಂಗ್ ಮಾಡಿ ಮಾಡಿ ಒಟ್ಟಿಗೆ ಅಂತ. ಅದೇ ರೀತಿ ಬಾಳು ಬೆಳಗುಂದಿ ಚೆನ್ನಾಗಿರುವಂತ ಒಂದು ಆಲ್ಬಮ್ ಸಾಂಗ್ ಅನ್ನ ಮಾಡಿದ್ರು. ಅದರಲ್ಲಿ ಗಗನ ಅವರು ಕೂಡ ಡ್ಯಾನ್ಸ್ ಮಾಡಿದ್ದು ಬಹಳನೇ ಖುಷಿಯಾಗಿ ಒಂದು ಎಂಜಾಯ್ ಮಾಡ್ಕೊಂಡು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಅನ್ನ ನೀಡಿದ್ದಾರೆ. ತಾವು ಕೂಡ ಎಲ್ಲರೂ ಕೂಡ ನೋಡ್ಬೋದು. ಇನ್ನ ಕೆಲವು ದಿನಗಳ ಬಳಿಕ ತಮ್ಮದೇ ಆದಂತಹ ಒಂದು ಚಾನೆಲ್ ಅಲ್ಲಿ ರಿಲೀಸ್ ಅನ್ನ ಮಾಡಲಿದ್ದಾರೆ ಬಾಳು ಬೆಳಗುಂದಿ. ಗಗನ ಅವ್ರಿಗೂ ಕೂಡ ಬಹಳನೇ ಖುಷಿ ಇದೆ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಬಾಳು ಬೆಳಗುಂದಿ ಅವರೊಟ್ಟಿಗೆ ಡ್ಯಾನ್ಸ್ ಮಾಡಿದ್ದು, ಅದು ಆಲ್ಬಮ್ ಸಾಂಗ್ಗೋಸ್ಕರ.